ಹಾಯ್ ಗಾಯ್ಸ್, ಸೊ ಅಚ್ಚೋರ್ ಊರಿಗೆ ಬಂದಿದ್ದೆ. ಏನಾದರೂ ತಿನ್ನಬೇಕು ಅನ್ನಿಸ್ತಿದೆ ನನಗೆ, ಖಾರ ಖಾರವಾಗಿ. ಕೋಲ್ಡ್ ಬೇರೆ ಆಗೋಗಿದೆ. ಸೊ ಅಚ್ಚುನ್ ಕೇಳೋಣ ಬನ್ನಿ, ಇಲ್ಲಿ ಏನು ಸಿಗುತ್ತೆ ಖಾರ ಖಾರವಾಗಿ ತಿನ್ನಕ್ಕೆ ಚೆನ್ನಾಗಿರ್ಬೇಕು. ಕೇಳೋಣ ಬನ್ನಿ. ಅಚ್ಚು, ಹಾಯ್.
ಹಾಯ್.
ನನಗೆ ಈಗ ಏನಾಗ್ತಿದೆ ಗೊತ್ತಾ, ಕೋಲ್ಡ್ ತುಂಬ ಆಗೋಗಿ ಏನಾದರೂ ಖಾರ ಖಾರ ತಿನ್ನಬೇಕು ಅನ್ನಿಸ್ತಿದೆ. ನಿಮ್ಮ ಊರಿಗೆ ಬಂದಿದ್ದೀನಿ, ಏನು ಸ್ಪೆಷಲ್ ಕೊಡಿಸ್ತೀಯಾ?
ಸ್ಪೆಷಲ್ಲು ಏನು ಬೇಕು ನಿನಗೆ?
ನೀನೇನು ಕೊಡಿಸ್ತೀಯಾ ಹೇಳು? ಖಾರ ಖಾರವಾಗಿರ್ಬೇಕು, ಕೋಲ್ಡ್ ಹೋಗೋ ಥರ ಇರಬೇಕು, ಆ ಥರ ಏನಾದರೂ ಕೊಡ್ಸು.
ಏನು ಕೊಡಿಸೋದು? ಸರಿ ಆಯಿತು, ನಮಗೆ ಗೊತ್ತಿರೋ ಜಾಗ ಇದೆ, ಅಲ್ಲಿ ಕರ್ಕೊಂಡೋಗಿ ನಿನಗೆ ಪಾನಿಪುರಿ ಕೊಡಿಸ್ತೀನಿ ನಡಿ.
ಓ, ಪಾನಿಪುರಿ, ಓಕೆ, ಎಲ್ಲ ಹುಡುಗಿಯರಿಗೂ ಫೇವ್ರೇಟ್.
ಹ್ಞೂ, ಓಕೆನಾ?
ಸರಿ ಸರಿ, ಓಕೆ, ಬೇಗ ಬೇಗ ಹೋಗೋಣವಾ ಆತ್ಲಾ?
ಓಕೆ ಬಾ.
ಹಾ, ಬಂದೆ. ನೋಡಿದ್ರಲ್ವಾ, ಸೊ ಈಗ ಆಟೋ ಹೋಗ್ತಿದೀವಿ. ರೋಡ್ ಹೇಗಿದೆ ಅಂತ ಸ್ವಲ್ಪ ನೋಡಿ.
ಹಾ ಸೊ ಗಾಯ್ಸ್ ನೋಡಿ, ಹಳ್ಳಿ ಅಂದಮೇಲೆ ರೋಡ್ ಹಿಂಗೆ ಇರುತ್ತೆ ಅಲ್ವಾ? ಸೊ ಫುಲ್ಲು ಹಳ್ಳ ಅದು ಇದು ಎಲ್ಲ ಆಗಿ ಮಳೆ ಬೇರೆ ಬಂದ್ಬಿಟ್ಟು ರೋಡ್ ಇದ್ದಿದ್ದು ಹಾಳಾಗಿದೆ. ಸೊ ಅಂತ ರೋಡಲ್ಲೇ ಹೋಗ್ತಿದ್ದೀವಿ. ಜಸ್ಟ್ ನೋಡಿ ಹೆಂಗಿರುತ್ತೆ ಹಳ್ಳಿ ವಾತಾವರಣ ಅಂದ್ರೆ ಇದೇ ತರ ಇರುತ್ತೆ ನೋಡಿ. ಸೊ ಈ ಹಳ್ಳಿ ರೋಡ್ ಮುಗೀತಾ ಇದೆ ಈಗ. ಸೊ ನೆಕ್ಸ್ಟ್ ಇದು ಮೈನ್ ರೋಡ್ಗೆ ಕನೆಕ್ಟ್ ಆಗುವಂತ ರೋಡು. ಸೊ ಈ ರೋಡ್ ಹೆಂಗಿದೆ ನೋಡಿ, ಇಲ್ಲಿ ವೆದರ್ ಯಾವ ತರ ಇದೆ ಅಂತ ನೋಡಿ. ಸೊ ತುಂಬಾ ಚೆನ್ನಾಗಿದೆ ರೋಡ್ ಇಲ್ಲಿಂದ. ಸೊ ಸ್ವಲ್ಪ ದೂರ ಮಾತ್ರ ಆಗಿದೆ ಅಷ್ಟೇ, ಒನ್ ಟೂ ಕಿಲೋಮೀಟರ್ಸ್ ಏನೋ ಹಂಗಿದೆ. ಸೊ ಮಿಕ್ಕಿದ ರೋಡ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ದೊಡ್ಡಬಳ್ಳಾಪುರ ಕರ್ಕೊಂಡು ಹೋಗ್ತವ್ರೆ. ಸೊ ನೋಡೋಣ ಹೆಂಗಿರುತ್ತೆ ಅಂತ. ಸೊ ಇಲ್ಲಿ ಇನ್ನೊಂದು ರೋಡು ಕನೆಕ್ಟ್ ಆಗುತ್ತೆ. ಸೊ ಹೈವೇ ರೋಡ್ ಕನೆಕ್ಟ್ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ನಾವು ರೈಟ್ ಹೋದಾಗ ತುಮಕೂರು ಹೋಗ್ಬೋದು ಅಥವಾ ತಿರುಪತಿಗೆ ಹೋಗ್ಬೋದು ಹೈವೇ ಇಂದ. ಸೊ ಅದು ಬಿಟ್ಟು ಈ ಕಡೆ ನಾವು ಇವಾಗ ಹೋಗ್ತಿರೋ ಡೈರೆಕ್ಷನ್ ಬಂದ್ಬಿಟ್ಟು ಡೈರೆಕ್ಟ್ ಹೈವೇ ಬಂದ್ಬಿಟ್ಟು ದೇವನಹಳ್ಳಿಗೆ ಕನೆಕ್ಟ್ ಆಗುವಂಥದ್ದು. ಮೊದಲು ಹೈವೇ ಇರ್ಲಿಲ್ಲ. ಸೊ ಹೋಗ್ಬೇಕಾದ್ರೆ ಲೇಟ್ ಎಲ್ಲ ಆಗೋದು, ಟ್ರಾಫಿಕ್ ಇರೋದು ಕೆಳಗಡೆ ಹೋಗ್ಬೇಕಾದ್ರೆ. ಸೊ ಇವಾಗ ಹೈವೇ ಮೇಲೆ ಹೋಗೋದ್ರಿಂದ ಆಲ್ಮೋಸ್ಟ್ ಬೇಗನೆ ಹೋಗಿ ರೀಚ್ ಆಗ್ತೀವಿ. ಹಾ ಸೊ ಹಾಗೆ ಆ, ದೇವನಹಳ್ಳಿ ಮತ್ತೆ ದೊಡ್ಡಬಳ್ಳಾಪುರ ಮಧ್ಯದಲ್ಲಿ ಒಂದು ಹೈವೇ ರೋಡ್ ಏನಿದೆಯಲ್ಲ, ಅದ್ರ ಮಧ್ಯದಲ್ಲಿ ಬಂದ್ಬಿಟ್ಟು ಫಾಕ್ಸ್ಕಾನ್ ಕಂಪ್ನಿ ಅನ್ನೋದು ಓಪನ್ ಆಗಿದೆ. So industrial welcome to industrial area ಅಂತ ಇರುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ ಐಫೋನ್ ಕಂಪ್ನಿ ಓಪನ್ ಆಗಿರೋದು. ಸೊ ಅದೇ ಕಂಪ್ನಿಲಿ ನಾನು ಕೂಡ ವರ್ಕ್ ಮಾಡ್ತಾ ಇದ್ದೀನಿ. ಓಕೆ, ಈ ಟಾಪಿಕ್ ಇಲ್ಲಿಗೆ ಸಾಕು. ಸೊ ನಾನ್ ಬಂದಿರೋದು, ನಾನ್ ನಿಮ್ಗೆ ಹೇಳ್ಬೇಕಾಗಿರೋದು, ತುಂಬಾ ಏನಾದ್ರೂ ಖಾರ ತಿನ್ಬೇಕು ಅನ್ನಿಸ್ತಿದೆ, ಎಲ್ಲಿ ಕರ್ಕೊಂಡು ಹೋಗ್ತೀಯಾ ಅಂತ ಅಚ್ಚನ್ ಕೇಳಿದೆ. ಸೊ ಪಾನಿಪುರಿ ಕೊಡಿಸ್ತೀನಿ ಅಂತ ಅಂದಿದ್ದ. ಆ, ಇನ್ನೂ ದಾರಿಲಿ ಹೋಗ್ತಿದೀವಿ, ನೋಡೋಣ ದೊಡ್ಡಬಳ್ಳಾಪುರದಲ್ಲಿ ಯಾವ ಶಾಪ್ಗೆ ಪಾನಿಪುರಿಗೆ ಅಂತ ಕರ್ಕೊಂಡು ಹೋಗ್ತಾನೆ, ಅಲ್ಲಿ ಚೆನ್ನಾಗಿರುತ್ತಾ ಇಲ್ವಾ, ಹೇಗಿರುತ್ತೆ ಅನ್ನೋದನ್ನ ನಿಮ್ಗೆ ಈ ವಿಡಿಯೋ ಎಂಡಲ್ಲಿ ತಿಳಿಸ್ಕೊಡ್ತೀನಿ.
ಸೊ ಇನ್ನೂ ಎಷ್ಟು ದೂರ ಇದೆ ಅಂತ ಗೊತ್ತಿಲ್ಲ, ನೋಡೋಣ. ಇದ್ರ ಮಧ್ಯೆ ನನಗೊಂದು ಕ್ಲಾರಿಟಿ ಏನು ಅಂದ್ರೆ, ಈ ಗೋಲ್ಗಪ್ಪ ಅಂತ ಬಂದಾಗ ಜಸ್ಟ್ ಆಲೂಗಡ್ಡೆ ಮಿಕ್ಸ್ ಏನಿದೆ ಅದನ್ನ ಹಾಕಿ ಪಾನಿ ಹಾಕೊಡೋದನ್ನ ಗೋಲ್ಗಪ್ಪ ಅಂತ ನಾನು ಅನ್ಕೊಂಡಿದೀನಿ. ಸೊ ಪಾನಿಪುರಿ ಅಂತ ಬಂದಾಗ ಬಟಾಣಿ ಮಸಾಲೆ ಎಲ್ಲ ಹಾಕಿ ಲೈಕ್ ಪಾನಿ ಹಾಕೊಂಡ್ ತಿಂತೀವಿ, ಬಿಸಿ ಬಿಸಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಆ ತರ ಕೊಡಿಸ್ತಾರ ಇಲ್ಲ ಈ ತರ ಕೊಡಿಸ್ತಾರ ನೋಡೋಣ, ಓಕೆನಾ? ಬನ್ನಿ, ವೆಯ್ಟ್ ಮಾಡ್ತಾ ಇದ್ದೀನಿ ಎಷ್ಟೊತ್ತಾಗತ್ತೆ ಅಂತ. ಸೊ ನೀವು ವೆಯ್ಟ್ ಮಾಡಿ, ಗೊತ್ತಾಗತ್ತೆ. ಸೊ ಹಾಗೆ ಇಲ್ಲಿ ಗ್ಯಾಸ್ ಖಾಲಿ ಆಗಿತ್ತು ಆಟೋಗೆ, ಗ್ಯಾಸ್ ಬೇಕಲ್ವಾ, ಗ್ಯಾಸ್ ಇಲ್ದಿದ್ರೆ ಹೆಂಗ್ ಹೋಗೋಣ ಹೇಳಿ, ಬರೀ ನಮ್ಮ ಹೊಟ್ಟೆ ತುಂಬಿಸ್ಕೊಂಡ್ರೆ ಸಾಕ, ಅದ್ರ ಹೊಟ್ಟೆನ ತುಂಬಿಸ್ಬೇಕಲ್ವಾ. ಸೊ ಅದರಿಂದ ಗ್ಯಾಸ್ ಹಾಕಿಸ್ತಾ ಇದೀವಿ. ಅಂತೂ ಇಂತೂ ಬಂದೇ ಬಿಡ್ತು ನಮ್ ಲೊಕೇಶನ್. ಸೊ ಇದು ಬಂದ್ಬಿಟ್ಟು ಇದು ತಾಲೂಕ್ ಆಫೀಸ್ ಆಪೋಸಿಟ್ ಅಲ್ಲಿರುವ ಸಾಯಿಬಾಬಾ ಚಾಟ್ ಸೆಂಟರ್ ಅಂತ. ಸೊ ನಿಮ್ಗೂ ಬೇಕಂದ್ರೆ ವಿಸಿಟ್ ಮಾಡಿ.
ಹೇಗಿದೆ?
ಸಕ್ಕತ್ತಾಗಿದೆ. ಸೊ ಈಗ ಬೇಲ್ಪುರಿ ತಿಂದೆ, ಚೆನ್ನಾಗಿದೆ, ತಿಂತಾ ಇದ್ದೀನಿ. ನೆಕ್ಸ್ಟ್ ನಂಗೆ ಪಾನಿಪುರಿ ಬೇಕು, ಸರಿನಾ? ಆ ಪಾನಿಪುರಿ ಹೆಂಗಿದೆ ನೋಡುವ. ಮಸ್ತಿದೆ. ಉಪ್ಪಿಗೆ ಖಾರ ಖಾರ ಸಕ್ಕತ್ತಾಗಿದೆ. ಪಾನಿ ಟೇಸ್ಟ್ ಮಾಡೋಣ. ಮಸ್ತಿದೆ ಪಾನಿ. ಈ ಕೋಲ್ಡ್ಗೆ ಖಾರ ಮಸ್ತಿದೆ.
ಮತ್ತೆ ಹೇಗಿತ್ತಮ್ಮ ಪಾನಿಪುರಿ ಬೇಕು ಅಂದೆ? ಹ್ಞೂ, ಚೆನ್ನಾಗಿತ್ತಾ? ಮತ್ತೆ ಏನೇನು ತಿಂದೆ? ಬೇಲ್ಪುರಿ ಅಲ್ವಾ? ಅದೇಗಿತ್ತು ನನಗೆ ಗೊತ್ತಿಲ್ಲ, ನೀನು ಹೇಳ್ಬೇಕು ಹೇಗಿತ್ತು ಅಂತ ಹೇಳಿ. ಇಷ್ಟ ಆಯ್ತಾ ನಿನಗೆ?
ಸಕ್ಕತ್ತಾಗಿತ್ತು ಅಚ್ಚು. ನಿಜ ಹೇಳ್ಬೇಕು ಅಂದ್ರೆ ಕೋಲ್ಡ್ ಆಗಿರೋದಕ್ಕೂ ಆ ಖಾರಕ್ಕೂ ಮಸ್ತ್ ಇತ್ತು, ತಿನ್ನಕ್ಕೆ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾನು ಎಲ್ಲೋದ್ರೂ ಆದಷ್ಟು ಮಸಾಲೆ ಕಮ್ಮಿ, ಬೇಲ್ ಅಂದ್ರೆ ತುಂಬಾ ಇಷ್ಟ ನಂಗೆ. ಸಕ್ಕತ್ತಾಗಿತ್ತು ಬೇಲ್ಪುರಿ. ಸೊ ಹಂಗೆ ಪಾನಿಪುರಿಗೆ ಬರ್ತೀಯಾ? ಪಾನಿಪುರಿ ಹೆಂಗಿದ್ರು ನಮ್ಮ ಹುಡುಗಿರ್ ತಿಂತಾರೆ, ಅದ್ರಲ್ಲಿ ಇಲ್ಲಿ ಮಾತ್ರ ಮಸ್ತ್ ಇತ್ತು. ಯಾರೇ ದೊಡ್ಡಬಳ್ಳಾಪುರದಲ್ಲಿದ್ರು ಇಲ್ಲಿ ಒಂದ್ಸರಿ ಟ್ರೈ ಮಾಡಿ ಆಯ್ತಾ, ಮಿಸ್ ಮಾಡಿದ್ರೆ ಟ್ರೈ ಮಾಡಿ, ನಿಮ್ಗೂ ಇಷ್ಟ ಆಗುತ್ತೆ. ಇಷ್ಟ ಆದ್ರೆ ಕಮೆಂಟ್ ಮಾಡಿ ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ ನನ್ಗೆ, ಓಕೆ?
ಸರಿ, ಲೊಕೇಶನ್ ಯಾವ್ದು ಅಂತ ಹೇಳಲೇ ಇಲ್ಲ.
ಲೊಕೇಶನ್ ಫುಲ್ ಬ್ಲಾಗ್ ಮಾಡ್ತೀನಲ್ಲ, ಅವಾಗ ಹೇಳ್ತೀನಿ.
ಸರಿ, ಓಕೆ, ಆಯಿತು, ಮನೆಗೆ ಹೋಗು. ಓಕೆ ಫ್ರೆಂಡ್ಸ್, ಈಗ ಇವರು ಮನೆಗೆ ಹೋಗ್ತಾ ಇದ್ದಾರೆ.
ಹ್ಮ್
ಸೊ ಇವ್ರ ಫೋನ್ ಇವ್ರ ಕೈ ಕೊಡ್ತಾ ಇದ್ದೀನಿ. ಸೊ ಎಲ್ರಿಗೂ ಟಾಟಾ, ಬೈ ಬೈ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಬಾಯ್.
ಏನ್ ಬಾಯ್ ಅಂದಿದ ತಕ್ಷಣ ಹೊರಟೋಗ್ತಿದ್ದೀರಾ? ಫುಲ್ ವ್ಲಾಗ್ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಬೇಕು ಅಂದ್ರೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬಾಯ್ ಬಾಯ್.